ಎಲ್ಲರಿಗೂ ನಮಸ್ಕಾರಗಳು. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಈ ಗಾದೆ ಮಾತು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಾಯವಿರುವಷ್ಟು ವೆಚ್ಚ ಮಾಡು, ಸಾಲದ ಶೂಲಕ್ಕೆ ಸಿಲುಕಬೇಡ ಎನ್ನುವುದು ಈ ಗಾದೆಯ ತಾತ್ಪರ್ಯ. ಆದಾಯವಿರುವಷ್ಟು ವೆಚ್ಚ ಮಾಡು, ಸಾಲದ ಶೂಲಕ್ಕೆ ಸಿಲುಕಬೇಡ ಎನ್ನುವುದು ಈ ಗಾದೆಯ ತಾತ್ಪರ್ಯ. ಹಾಸಿಗೆ ಮೇಲೆ ಮಲಗುವಾಗ ಹಾಸಿಗೆ ನಮ್ಮಷ್ಟು ಉದ್ದವಾಗಿದ್ದರೆ ಅಷ್ಟು ಉದ್ದಕ್ಕೂ ಕಾಲನ್ನು ನೀಡುತ್ತೇವೆ. ಹಾಸಿಗೆ ಅಷ್ಟು ಉದ್ದವಿಲ್ಲದಿದ್ದರೆ, ಮೊಟಕಾಗಿದ್ದರೆ ಕಾಲನ್ನು ಮಡಚಿಕೊಳ್ಳುತ್ತೇವೆ. ಹಾಗೆಯೇ ನಮ್ಮ ಮಿತಿಯನ್ನು ಅರಿತು ನಾವು ಬಾಳಬೇಕು. ಸಾಲ ಮಾಡಿ ತುಪ್ಪ ತಿನ್ನಬಾರದು, ಉತ್ಪತ್ತಿಯನ್ನು ಅರಿತು ಸೌಲಭ್ಯವನ್ನು ಪಡೆಯಬೇಕು. ಯಾರೋ ಒಬ್ಬರು ಐದು ಕೋಟಿಗೆ ಮೀರಿ ಬೆಲೆ ಬಾಳುವ ಕಾರನ್ನು ಕೊಂಡಿರುವರೆಂದು ಅಂತ ಅಂಥವರನ್ನು ಬಯಸಬಾರದು, ಅಂಥದನ್ನು ಬಯಸಬಾರದು. ಹಾಗೆ ದುಡಿಯಲು ಸಾಧ್ಯವಾದಾಗ ಅಂಥ ಆಸೆಗೂ ಮನ ಮಾಡಬಹುದು. ಸಾಲ ಮಾಡಿ ತುಪ್ಪ ತಿನ್ನಬಾರದು, ಉತ್ಪತ್ತಿಯನ್ನು ಅರಿತು ಸೌಲಭ್ಯವನ್ನು ಪಡೆಯಬೇಕು. ಯಾರೋ ಒಬ್ಬರು ಐದು ಕೋಟಿಗೆ ಮೀರಿ ಬೆಲೆ ಬಾಳುವ ಕಾರನ್ನು ಕೊಂಡಿರುವರೆಂದು ಅಂಥದನ್ನು ಬಯಸಬಾರದು. ಹಾಗೆ ದುಡಿಯಲು ಸಾಧ್ಯವಾದಾಗ ಅಂಥ ಆಸೆಗೆ ಮನ ಮಾಡಬಹುದು. ಮನುಷ್ಯ ತನ್ನ ಶಕ್ತಿ ಸಾಮರ್ಥ್ಯವನ್ನು ಅರಿತು ಬದುಕಬೇಕು. ಮೀರಿದರೆ ಅನರ್ಥಕ್ಕೆ ಅವಕಾಶ ಒದಗಿಸಿದಂತೆ ಎಂದು ಈ ಗಾದೆ ಎಚ್ಚರಿಸುತ್ತದೆ. ನಿಮಗೂ ಕೂಡ ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.